ಇರು ಇರು. ಅಯ್ಯೋ, ಆ ಕಡೆ ಇರ್ಬೇಕಾಯ್ತು. ಎಲ್ಲ ಕಡಕ್ನಾತೆ ಬ್ಲ್ಯಾಕು ಕೋಳಿ. ತಾವ್ರೆ ಅಲ್ಲಂತೂ ಎಷ್ಟೊಂದು ಹಳ್ಳಿದ್ವು.
ಹನುಮನು ಅಲ್ಲಿ ರಾಮನು.
ಗೋವಿಂದ
ವೆಂಕಟರಮಣ ಸ್ವಾಮಿ ಅವ್ರದ ಗೋವಿಂದ.
ಗೋವಿಂದ.
Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಊರಲ್ಲಿ ನಾವು ನಮ್ಮ ಹಳ್ಳಿಯಲ್ಲಿ ಹಬ್ಬವನ್ನು ಹೇಗೆ ಆಚರಿಸಿದ್ವಿ, ಹಾಗೆ ನಮ್ಮೂರಲ್ಲಿ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದನ್ನು ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಚಿಕ್ಕಬಳ್ಳಾಪುರದಲ್ಲಿ ಒಂದು ಬ್ಯಾಂಕ್ ಕೆಲಸ ಇತ್ತು, ಹಾಗಾಗಿ ಚಿಕ್ಕಬಳ್ಳಾಪುರಕ್ಕೆ ಬಂದು ಅಲ್ಲಿಂದ ನಾವಿವಾಗ ಊರಿಗೆ ಹೊರಟಿದ್ದೀವಿ. ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ವಿಡಿಯೋ ಎಡಿಟಿಂಗ್ ಮಾಡೋದಕ್ಕಾಗ್ತಾ ಇರಲಿಲ್ಲ, ಹಾಗಾಗಿ ಕಾರಲ್ಲೇ ಕೂತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಹಾಗಾಗಿ ಮುಖ ಪೂರ್ತಿ ಬೆವತೋಗಿದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ, ಅದರಲ್ಲೂ ಚಿಕ್ಕಬಳ್ಳಾಪುರದ ಕಡೆ ಇನ್ನೂ ಬಿಸಿಲು ಜಾಸ್ತಿ. ಊರ ಕಡೆಗೆ ಜರ್ನಿ ಶುರು ಮಾಡಬೇಕು ಅಷ್ಟರಲ್ಲೇ ರೋಡಲ್ಲಿ ಒಬ್ಬರು ಜ್ಯೂಸ್ ಮಾರ್ತಾಯಿದ್ರು, ಫ್ರೆಶ್ಶಾಗಿ ಮಾಡುವಂಥ ಮೂಸಂಬಿ ಜ್ಯೂಸು ತುಂಬ ಚೆನ್ನಾಗಿರುತ್ತೆ. ಆ ಜ್ಯೂಸನ್ನ ತಗೊಂಡು ಕುಡಿದು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೋಬೇಕಾಗಿತ್ತು, ಹಾಗಾಗಿ ಒಂದು ಕಡೆ ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ವಿ. ಇಲ್ಲಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರಲ್ಲೇ ನಂದಿ ಊರಲ್ಲಿ ನಂದಿ ದೇವಸ್ಥಾನ ಇದೆ. ನಂದಿ ದೇವಸ್ಥಾನದ ಮುಂದೆ ತುಂಬಾ ವೆಹಿಕಲ್ಸ್ಗಳು ನಿಂತಿತ್ತು, ದೊಡ್ಡ ದೊಡ್ಡ ಬಸ್ಗಳೆಲ್ಲ. ಯೂಶ್ವಲಿ ಈ ದೇವಸ್ಥಾನದಲ್ಲಿ ಅವಾಗವಾಗ ಫಿಲಮ್ ಶೂಟಿಂಗ್ಗಳು ಹಾಗೆ ಧಾರಾವಾಹಿ ಶೂಟಿಂಗ್ಗಳೆಲ್ಲ ನಡೀತಾ ಇರುತ್ತೆ. ದೊಡ್ಡ ದೊಡ್ಡ ಬಸ್ಗಳು ನಿಂತಿರೋದ್ರಿಂದ ಯಾವುದೋ ಫಿಲಮ್ ಶೂಟಿಂಗೇ ನಡೀತಾ ಇದೆ ಅಂತ ಅಂದ್ಕೊಂಡು ನಾನು ಒಂದ್ಸಲನೂ ಶೂಟಿಂಗ್ ಎಲ್ಲ ನಡೀತಾ ಇರೋವಂಥ ಜಾಗನೆಲ್ಲ ನೋಡಿರಲಿಲ್ಲ. ನಮ್ಮನೆಯವರೆಲ್ಲ ಸುಮಾರು ಸಲ ಅವ್ರ ಡ್ಯೂಟಿಲಿರುವಾಗೆಲ್ಲ ನೋಡಿದ್ದಾರೆ, ಬಟ್ ನಾನು ಯಾವಾಗೂ ನೋಡಿಲ್ಲದೆ ಇರೋ ಕಾರಣ ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇವಾಗ ದೇವಸ್ಥಾನದ ಹೊರಭಾಗದಲ್ಲಿ ನಡೀತಾ ಇತ್ತು ಶೂಟಿಂಗು, ಇಲ್ಲಿ ಬಂದಿದ್ದೀವಿ. ಇಲ್ಲಿ ವಿಡಿಯೋ ಶೂಟಿಂಗು, ಫೋಟೋ ಎಲ್ಲ ತೊಗೊಳ್ಳೋದು ಇದೆಲ್ಲ ಅಲೋನೇ ಇಲ್ಲ. ನಾನು ಸುಮ್ಮನೆ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತೊಗೊಳ್ತಾ ಇರುವಾಗ ಮೇಡಮ್ ಬಂದು ಮೊಬೈಲ್ ಕಿತ್ಕೊಳ್ತಾರೆ ಅಂತ ಹೇಳಿದ್ರು, ಹಾಗಾಗಿ ನಾನೇನು ಜಾಸ್ತಿ ವಿಡಿಯೋ ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ. ಈ ಮೂವಿ ಬಂದು ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮೂವಿ ಶೂಟಿಂಗ್ ನಡೀತಾ ಇದ್ದಿದ್ದು. ಹೊಸ ಹೀರೋಯಿನ್ನು ರಂಗಾಯಣ ರಘು ಅವರು ಇದ್ದರು. ಮೂವಿ ಹಾಗೆ ಧಾರಾವಾಹಿಯಲ್ಲಿ ಅಭಿನಯಿಸುವಂಥ ಸ್ವಾತಿ ಅವರಿದ್ದರು. ತುಂಬ ಜನ ಇದ್ದರು. ಹೇಳಿದ್ನಲ್ವ, ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಳ್ಳೋ ಹಂಗಿರಲಿಲ್ಲ, ಹಾಗಾಗಿನೇ ಜಾಸ್ತಿ ವಿಡಿಯೋನೂ ಮಾಡೋದಕ್ಕೆ ಹೋಗಲಿಲ್ಲ. ಜೊತೆಗೆ ಅವರ ಹತ್ತಿರ ಹೋಗಿ ಫೋಟೋ ತಗೊಳ್ಳೋ ಅಷ್ಟು ಧೈರ್ಯ ಅಂತೂ ಮಾಡಲಿಲ್ಲ.
ನೋಡಿ, ಇವಾಗ ನಿಮ್ಗೆ ಕಾಣಿಸ್ತಾ ಇರ್ಬೋದು, ರಂಗಾಯಣ ರಘು ಸರ್ ಇದ್ದಾರೆ, ಹಾಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಕೂಡ ಮುಂದೆ ಹೋಗ್ತಾ ಇದ್ದಾರೆ. ಆ ಕಡೆ ಅಪೋಸಿಟ್ ಸೈಡಲ್ಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿ ನೋಡ್ಬೋದಾಗಿತ್ತೇನೋ. ನಮಗೂ ಕೂಡ ಟೈಮ್ ಆಗ್ತಾಯಿತ್ತು. ಊರಿಗೆ ಹೋಗೋ ಅಷ್ಟರಲ್ಲಿ ಇನ್ನೂ ಒಂದು one hour one and half hour ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ಊರಿಗೆ ಬಂದಾದಮೇಲೆ ನಮ್ಮ ಆತ್ಮೀಯರೊಬ್ಬರು ತುಂಬಾ ಕ್ಲೋಸ್ ರಿಲೇಟಿವು, ಅವರು ನಮ್ಮೂರಲ್ಲೇ ಸ್ವಲ್ಪ ನಮ್ಮೂರಿಂದ ಒಂದು ಒಂದೂವರೆ ಕಿಲೋಮೀಟರ್ ಆಗುತ್ತೆ, ಅಲ್ಲಿ ಫಾರ್ಮ್ ಹೌಸ್ ಥರ ಮಾಡಿದ್ದಾರೆ. ಕುರಿ, ಮೇಕೆ ಹಾಗೆ ಕೋಳಿಗಳ ಫಾರ್ಮ್ ಥರ ಮಾಡಿದ್ದಾರೆ. ಎಲ್ಲ ಥರದ ಹಣ್ಣಿನ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಈಗಷ್ಟೇ ರೀಸೆಂಟಾಗಿ ಒಂದೆರಡು ವರ್ಷದಿಂದ ಮಾಡ್ತಾ ಇರೋದು. ತುಂಬ ಸಲ ಅವರು ಕರೆದಿದ್ರು, ನಮಗೂ ಕೂಡ ಅದು ಹೋಗಬೇಕಂತ ತುಂಬಾ ಆಸೆ ಇತ್ತು, ಆದರೆ ಹೋಗೋದಕ್ಕಾಗಿರಲಿಲ್ಲ. ಇವತ್ತು ಫ್ರೀ ಆಗಿದ್ದಿದ್ರಿಂದ ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾನು, ನನ್ನ ಹಸ್ಬೆಂಡು ಹಾಗೆ ನಮ್ಮ ಅತ್ತೆ ಮೂರು ಜನನೂ ಕೂಡ ಹೋಗಿದ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಅದರಲ್ಲೂ ಇವ್ರದ್ದು ಹೊಲ ಇರೋದು ನಮ್ಮ ಊರಿಂದ ಸ್ವಲ್ಪ ಎತ್ತರದಲ್ಲಿ ಬೆಟ್ಟದ ಥರ ಇದೆ. ಗುಡ್ಡ ಹತ್ಕೊಂಡು ಹೋಗಬೇಕು. ಆ ಗುಡ್ಡ ಹತ್ಕೊಂಡು ಬಂದಿದ್ದಕ್ಕೂ ಇಲ್ಲಿ ಬಂದು ನೋಡಿದ್ಮೇಲೆ ತುಂಬಾ ಸ್ಯಾಟಿಸ್ಫೈ ಆಯಿತು, ತುಂಬಾ ಖುಷಿ ಆಯಿತು ಕೂಡ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ. ನಾಟಿ ಕೋಳಿಗಳು, ಯಾವುದೇ ಫಾರಂ ಕೋಳಿನ ಮ ಸಾಕಿಲ್ಲ, ಬರೀ ನಾಟಿ ಕೋಳಿಗಳು ಮತ್ತು ಕುರಿ, ಮೇಕೆಗಳು ಅವುಗಳೆಲ್ಲ ಇರೋದಕ್ಕೆ ಶೆಡ್ಡು ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈಲಿ ಇವುಗಳಿಗೆಲ್ಲ ಫುಡ್ ಹಾಕಬೇಕಲ್ಲ, ಹಾಗೆ ಇದ್ರ ಕೆಲಸನೂ ಕೂಡ ಸುಮಾರು ಇರುತ್ತೆ. ಅದನ್ನ ನೋಡ್ಕೊಳ್ಳೋದಕ್ಕೆ ಅಂತ ಒಂದು ಫ್ಯಾಮಿಲಿ ಇಲ್ಲೇ ಇದ್ದಾರೆ. ಇತ್ತೀಚೆಗೆ ಸುಮಾರು ಜನ ಈ ರೀತಿ ಕುರಿ ಫಾರ್ಮಿಂಗ್ ಅಥವಾ ಮೇಕೆ ಫಾರ್ಮಿಂಗ್ ಎಲ್ಲ ಮಾಡಿರ್ಬೋದು. ಆದರೆ ನಮ್ಮೂರಲ್ಲಿ ಫಸ್ಟ್ ಟೈಮ್ ಈ ಥರ ಒಂದು ಫಾರ್ಮಿಂಗ್ ಮಾಡಿರೋದು, ಅದರಲ್ಲೂ ನಮಗೆ ತುಂಬಾ ಕ್ಲೋಸ್ ಆಗಿರೋರು ಮಾಡಿರೋದು ಇನ್ನೂ ಖುಷಿಯಾದಂಥ ವಿಷಯ. ಜೊತೆಗೆ ಇಲ್ಲಿ ಅವ್ರು ಯಾವಾಗಾದರೂ ಬಂದಾಗ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತ ಒಂದು ಮನೆ ಕೂಡ ಮಾಡ್ಕೊಂಡಿದ್ದಾರೆ. ಮನೆಯೂ ಕೂಡ ತುಂಬ ಚೆನ್ನಾಗಿದೆ. ಈ ವಿಡಿಯೋಲಿ ನನಗೆ ಮನೆ ತೋರಿಸೋದಕ್ಕೆ ಆಗಿಲ್ಲ, ಯಾವಾಗಲಾದರೂ ಮತ್ತೊಮ್ಮೆ ಇಲ್ಲಿಗೆ ಬಂದಾಗ ತೋರಿಸ್ತೀನಿ. ಬರೀ ಕುರಿ, ಕೋಳಿ, ಮೇಕೆ ಮಾತ್ರನೇ ಅಲ್ಲ, ಎಮ್ಮೆಗಳು ಕೂಡ ಇದೆ. ಜೊತೆಗೆ ಎಲ್ಲ ಹಣ್ಣಿನ ಮರಗಳನ್ನ ಹಾಕ್ಕೊಂಡಿದ್ದಾರೆ. ಬಾಳೆ ಗಿಡ ಹಾಕಿದ್ದಾರೆ, ಮಾವಿನ ಗಿಡಗಳು ಹಾಕಿದ್ದಾರೆ, ನುಗ್ಗೆ ಮರಗಳು ಹಾಕಿದ್ದಾರೆ, ಸೀಬೆ, ಸಪೋಟ, ನಿಂಬೆ, ಈ ರೀತಿ ಯಾವ್ದ್ಯಾವುದು ಹಣ್ಣುಗಳಿರುತ್ತೋ ಅದೆಲ್ಲದನ್ನು ಕೂಡ ಹಾಕ್ಕೊಂಡಿದ್ದಾರೆ. ಮತ್ತು ಇಲ್ಲೇ ನೋಡ್ಕೊಳ್ಳೋದಕ್ಕೆ ಅಂತ ಒಂದು ಫ್ಯಾಮಿಲಿ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರಿಗೆ ತರಕಾರಿ ಏನು ಬೇಕೋ ಅದನ್ನು ಬೆಳ್ಕೊಳ್ಳೋದಕ್ಕೂ ಕೂಡ ಇಲ್ಲೇ ಮೂಲಂಗಿ, ಟೊಮೆಟೊ, ಬದನೆಕಾಯಿ, ಸೊಪ್ಪುಗಳು ಇದನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಇದೆಲ್ಲ ರೀಸೆಂಟಾಗಿ ತಂದಿರೋವಂಥ ಕೋಳಿ ಮರಿಗಳು. ಕಡಕ್ನಾಥ್ ಕೋಳಿ ಅಂತಾರಲ್ವ, ಬ್ಲ್ಯಾಕ್ ಕಲರ್ ಇರುತ್ತೆ ಅದು. ಮಟನ್ ಕೂಡ ಅಂದರೆ ಚಿಕನ್ ಕೂಡ ಬ್ಲ್ಯಾಕಲ್ಲೇ ಇರುತ್ತೆ ಕಟ್ ಮಾಡಿದ್ಮೇಲೂ ಕೂಡ. ತುಂಬಾ ಕಾಸ್ಟ್ಲಿ ಇದು ರೇಟು ಚಿಕನ್ದು. ಪುಟ್ಟ ಪುಟ್ಟ ಕೋಳಿ ಮರಿಗಳು ಇದೆಲ್ಲ ಸ್ವಲ್ಪ ದಪ್ಪ ಆಗ್ತಾ ಇದ್ದಂಗೆ ಇವುಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾರೆ. ತುಂಬ ಕ್ಯೂಟ್ ಕ್ಯೂಟಾಗಿದ್ವು. ಒಂದು ಕಡೆ ಹೋಗ್ಬಿಟ್ಟಿದೆ ಎಲ್ಲ ಭಯಕ್ಕೆ. ನೀವು ತುಂಬ ಜನ ಕೇಳ್ತಾ ಇರ್ತೀರಾ ನಿಮ್ಮೂರು ಯಾವುದು ಅಂತ. ನೆಲಮಂಗ್ಲ ತಾಲೂಕು ಬರ್ಗೂರು ಅನ್ನೋ ಒಂದು ಗ್ರಾಮ ನಮ್ಮದು. ಬರ್ಗೂರು ಅಕ್ಕಪಕ್ಕದಲ್ಲಿ ಯಾರಾದರೂ ನೀವಿದ್ದರೆ ನಿಮಗೇನಾದರೂ ಕೋಳಿ, ಕುರಿ ಹಾಗೆ ಮೇಕೆಗಳು ಬೇಕಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ.
ಫಾರ್ಮ್ ಹೌಸ್ ಮುಂದೆ ಬೋರ್ಡ್ ಹಾಕಿದ್ರು, ಆ ಬೋರ್ಡನ್ನು ತೆಗ್ದಿದ್ದೀನಿ, ಅದರಲ್ಲೇ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಜಾಸ್ತಿ ಬಲ್ಕಾಗಿ ಒಂದು ಹತ್ತು ಹದಿನೈದು ಬೇಕು ಅಂತಂದ್ರೂ ಕೂಡ ಕಳಿಸ್ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ಕಾಲ್ ಮಾಡಿ ಕೇಳ್ಬೋದು ನೀವು. ಬೆಳಗ್ಗೆನೇ ಬಂದಿದ್ವಿ ನಾವು. ಹೊರಡೋ ಅಷ್ಟರಲ್ಲಿ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಆಗಿತ್ತು. ಬಿಸಿಲು ಸಿಕ್ಕಾಪಟ್ಟೆ ಇತ್ತು. ತಲೆ ಮೇಲೆ ಬಟ್ಟೆ ಹಾಕೊಂಡ್ರು ಕೂಡ ಬಿಸಿಲಂತೂ ಕಡಿಮೆ ಆಗ್ತಾನೆ ಇರಲಿಲ್ಲ. ಇಲ್ಲಿಂದ ಇವಾಗ ನಮ್ಮ ಮನೆಗೆ ಒಂದೂವರೆ ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಸ್ವಲ್ಪ ದೂರ ನಡ್ಕೊಂಡು ಬಂದು ಇವಾಗ ಇಲ್ಲಿ ಬಿಸಿಲಲ್ಲಿ ಸಾಕಾಗಿ ಒಂದು ಮರದ ನೆರಳಲ್ಲಿ ನಿಂತ್ಕೊಂಡಿದ್ದೀವಿ. ನಮ್ಮ ಅತ್ತೆ ಇನ್ನು ನಿಧಾನಕ್ಕೆ ಹಿಂದೆ ಬರ್ತಾ ಇದ್ದಾರೆ. ಇಲ್ಲಿಂದ ನಮ್ಮ ಊರು ಕಾಣಿಸುತ್ತೆ, ತೋರಿಸ್ತೀನಿ ನೋಡಿ. ಇಲ್ಲಿ ದೊಡ್ಡ ದೇವಸ್ಥಾನದ ಗೋಪುರ ಕಾಣಿಸ್ತಾ ಇದೆಯಲ್ಲ, ಆ ದೇವಸ್ಥಾನದ ಮುಂದೆನೇ ನಮ್ಮ ಮನೆ ಇರೋದು. ತುಂಬಾ ಫೇಮಸ್ ದೇವಸ್ಥಾನ ಆಂಜನೇಯ ಸ್ವಾಮಿದು. ದೇವಸ್ಥಾನದ ಹಿಂಭಾಗನೇ ಕಲ್ಯಾಣ ಮಂಟಪ ಕೂಡ ಇದೆ. ಇವಾಗ ಇಲ್ಲಿಂದ ಅಷ್ಟು ದೂರ ನಡ್ಕೊಂಡು ಹೋಗಬೇಕು ಈ ಬಿಸಿಲಲ್ಲಿ. ನಮ್ಮ ಅತ್ತೆ ಕೂಡ ಬಂದರು. ಅಲ್ಲಿ ಫಾರ್ಮ್ ಹತ್ರ ಹೋಗುವಾಗ ನಾನು ನನ್ನ ಹಸ್ಬೆಂಡ್ ನಡ್ಕೊಂಡು ಹೋಗಿದ್ವಿ, ನಮ್ಮ ಅತ್ತೆ ಬೈಕಲ್ಲಿ ಬಂದಿದ್ರು. ಆದರೆ ಬರುವಾಗ ಮೂರು ಜನನೂ ಕೂಡ ನಡ್ಕೊಂಡು ಬರ್ತಾ ಇದ್ದೀವಿ. ಈ ರೋಡ್ ಫುಲ್ಲು ಇವಾಗ ಜಾರೋ ಬಂಡಿ ಥರ ಇದೆ, ಮೇಲಿಂದ ಕೆಳಗಡೆ. ಹೋಗೋದೇನೋ ಈಸಿಯಾಗಿ ನಡ್ಕೊಂಡು ಹೋಗ್ಬಿಡ್ಬೋದು, ಆದರೆ ಹತ್ತೋದಿದೆಯಲ್ಲ, ಅದರಲ್ಲೂ ಈ ಬಿಸಿಲು ಇರುವಾಗ ಹತ್ತೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇವಾಗ ನಾವು ಫಾರ್ಮ್ ಹೌಸ್ ಹತ್ರ ಹೋಗಿದ್ವಲ್ಲ, ಅಲ್ಲೇ ಸುಮಾರು ಮನೆಗಳಿದೆ ಎಷ್ಟೊಂದು. ಆ ಮನೆಗಳಿರೋರೆಲ್ಲನೂ ಏನಾದರೂ ಬೇಕು ಅಂದ್ರೂ ಊರಿಗೆ ಬಂದು ಅಲ್ಲಿಂದ ತೊಗೊಂಡು ಒಂದು ಮೂಟೆಗಳನ್ನೆಲ್ಲ ಎತ್ಕೊಂಡು ಇದೇ ರೋಡಲ್ಲಿ ಹೋಗ್ತಾರೆ. ಅವ್ರಿಗೆ ರೂಢಿ ಆಗಿಬಿಟ್ಟಿದೆ, ಏನು ಸ್ವಲ್ಪನೂ ಅನ್ಸೋದಿಲ್ಲ. ಆದರೆ ನೀವು ಯಾವತ್ತೋ ಒಂದೊಂದು ದಿನ ಬಂದವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಇನ್ನೇನು ಊರ ಹತ್ರ ಹತ್ರ ಬಂದ್ವಿ. ಊರಿಗೆ ಹತ್ರ ಬರ್ತಾ ಇದ್ದಂಗೆ ಇಲ್ಲೊಂದು ಮಳೆಗಾಲದಲ್ಲೆಲ್ಲ ಹೊಳೆ ಥರ ಹರಿಯುತ್ತೆ, ಅಣೆ ಅಂತ ಮಾಡಿದ್ದಾರೆ. ಇಲ್ಲಿ ನಾವು ಬೆಳಗ್ಗೆ ಹೋಗುವಾಗ ತಾವರೆ ಹೂಗಳೆಲ್ಲ ಅರಳಿತ್ತು. ನಾವು ಬರೋ ಅಷ್ಟರಲ್ಲಿ ತಾವರೆ ಹೂವೆಲ್ಲ ಮುಚ್ಕೊಂಡ್ಬಿಟ್ಟಿದೆ. ಹೋಗುವಾಗ ನಾಳೆ ಹೇಗಿದ್ರು ಹಬ್ಬ ಅಲ್ವಾ, ಒಂದೆರಡು ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಎಲ್ಲ ಮುಚ್ಕೊಂಡ್ಬಿಟ್ಟಿತ್ತು. ಹಾಗೆ ಇಲ್ಲೊಂದು ರೀಲ್ ಶೂಟ್ ಮಾಡಿಕೊಂಡೆ. ಅಷ್ಟರಲ್ಲಿ ಇವರು ಕೂಡ ಒಂದೆರಡು ಮೊಗ್ಗುಗಳನ್ನೇ ಕಿತ್ಕೊಟ್ರು, ಅದನ್ನೇ ಅರಳಿಸ್ಕೊಂಡ್ರೆ ಆಗುತ್ತೆ ಅಂತ. ವೈಟ್ ಕಲರ್ ತಾವರೆ ಹೂ ಇಲ್ಲಿದ್ದಿದ್ದು, ಪಿಂಕ್ ಕಲರ್ದು ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಹೂವಿಂದು ಹಿಂದೆ ಇರೋವಂಥ ಕಡ್ಡಿ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ ಅಂತ. ಅದೆಷ್ಟುದ್ದ ಇರುತ್ತೋ ಅಷ್ಟೇ ಆಳ ಇರುತ್ತೆ ಈ ನೀರು. ಒಳಗಡೆ ಎಲ್ಲ ಇಳಿಯೋದಕ್ಕೆ ಭಯ ಆಗುತ್ತೆ ಕೆಲವೊಂದ್ಸಲ. ಇನ್ನು ಇದು ಮಾರನೇ ದಿವಸದ್ದು ಹಬ್ಬದ ದಿವಸದ ವ್ಲಾಗು. ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸಿ ಅಡುಗೆ ಕೆಲಸನೂ ಎಲ್ಲ ಮುಗಿಸಿದ್ದೀವಿ. ಇವಾಗ ಸಮಾಧಿ ಹತ್ರ ಹೋಗಿ ಬರಬೇಕು, ನಮ್ಮ ಮಾವನವರ ಗುಂಡಿ ಪೂಜೆ ಎಲ್ಲ ಮಾಡಿಕೊಂಡು ಬರಬೇಕು. ಹಾಗಾಗಿ ಎಲ್ಲದನ್ನು ರೆಡಿ ಮಾಡಿಟ್ಟಿದ್ದಾರೆ ನಮ್ಮತ್ತೆ. ಮನೆಯಲ್ಲಿ ದೇವ್ರ ಪೂಜೆ ಮುಗಿಸಿದ್ದೀವಿ. ದೇವ್ರ ಪೂಜೆ ಆದಮೇಲೆ ಇಲ್ಲಿ ಮುಡುಪನ್ನ ನಾವು ಪೂಜೆ ಮಾಡ್ತೀವಿ ಯುಗಾದಿ ಹಬ್ಬದ ದಿವಸ. ಒಂದು ತಿರುಪತಿ ತಿಮ್ಮಪ್ಪನ ಮುಡುಪು, ಇನ್ನೊಂದು ನಮ್ಮ ಮನೆ ದೇವರು ವಡ್ಗೆರೆ ಆಂಜನೇಯ ಸ್ವಾಮಿ ಅವರ ಮುಡುಪು, ಎರಡನ್ನೂ ಕೂಡ ಇಟ್ಟು ಪೂಜೆ ಮಾಡ್ತೀವಿ. ಅದನ್ನೆಲ್ಲ ನಮ್ಮತ್ತೆ ರೆಡಿ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾವು ಹೋಗಿ ಗುಂಡಿ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತೀವಿ, ಅಂದರೆ ಸಮಾಧಿ ಪೂಜೆ. ತುಂಬ ಬಿಸಿಲು ಬೇರೆ ಇದ್ದಿದ್ದರಿಂದ ನಡ್ಕೊಂಡಂತೂ ಹೋಗೋದಕ್ಕಾಗಲ್ಲ, ಮಕ್ಕಳನ್ನೆಲ್ಲ ಎಳ್ಕೊಂಡು ಅಂತ ಅಂದ್ಬಿಟ್ಟು ಕಾರಲ್ಲೇ ಹೊಲದ ಹತ್ರ ಬಂದ್ವಿ. ಒಂದು ಒಂದೂವರೆ ಕಿಲೋಮೀಟರ್ ಅಥವಾ ಎರಡು ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಬಂದಿದ ತಕ್ಷಣ ಎಲ್ಲ ಸಮಾಧಿ ಎಲ್ಲ ಸಮ ಆಗ್ಬಿಟ್ಟಿತ್ತು. ಅದ್ರ ಮೇಲಿರೋ ಅಂಥ ಕಡ್ಡಿಗಳು ಹಾಗೆ ಹುಲ್ಲೇನಾದರೂ ಬೆಳೆದಿದ್ರೆ ಅದನ್ನೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ಮೈದನ ಮಗನೂ ಸಹ ಕ್ಲೀನ್ ಮಾಡ್ತಾ ಇದ್ದಾನೆ. ನಮ್ಮೂರಲ್ಲಿ ಯುಗಾದಿ ಹಬ್ಬದ ದಿವಸ ಪ್ರತಿಯೊಬ್ಬರು ಕೂಡ ಒಬ್ಬರು ತಪ್ಪಿಸ್ದೆ ಅವ್ರವ್ರ ಮನೇಲಿ ಯಾರ್ಯಾರು ತೀರ್ಕೊಂಡಿರ್ತಾರೋ ಅವ್ರವ್ರ ಸಮಾಧಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರುವಂಥ ಪದ್ಧತಿ ಇದೆ. ಅವ್ರಿಗೂ ಕೂಡ ಹೊಸ ಬಟ್ಟೆಗಳನ್ನು ತೊಗೊಂಡು ಬಂದು ಅವನ್ನೆಲ್ಲ ಸಮಾಧಿ ಮೇಲಿಟ್ಟು ಪೂಜೆ ಮಾಡ್ಕೊಂಡು ಬರುವಂಥ ಪದ್ಧತಿ. ಒಬ್ಬಟ್ಟು ಹೊಸ ಬಟ್ಟೆ ಎಲ್ಲನೂ ಕೂಡ ಸಮಾಧಿ ಮೇಲಿಟ್ಟು ಪೂಜೆನ ಮಾಡ್ತಾಯಿದ್ದೀವಿ ಇವಾಗ. ಸಮಾಧಿ ಪೂಜೆ ಮಾಡ್ಕೊಂಡು ಬಂದಿದ ನಂತರ ದೇವಸ್ಥಾನಕ್ಕೆ ಬಂದು ದೇವಸ್ಥಾನದಲ್ಲೂ ಕೂಡ ದೇವರಿಗೆ ಪೂಜೆಯನ್ನು ಮಾಡಿಸ್ಕೊಂಡು, ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಅರ್ಚಕರಿರ್ತಾರಲ್ಲ ಅವ್ರಿಗೆ ಪಡಿ ಅಂತ ಕೊಡ್ತೀವಿ. ಅಂದರೆ ರಾಗಿ ಹಿಟ್ಟು, ಹುಣಸೆ ಹಣ್ಣು, ಬೇಳೆ ಇದೆಲ್ಲದು ಕೊಡ್ತೀವಿ, ತರಕಾರಿ ಇದನ್ನೆಲ್ಲ ಅದನ್ನೆಲ್ಲ ಅವ್ರಿಗೆ ದೇವಸ್ಥಾನದಲ್ಲೇ ಕೊಟ್ಟು, ಕೆಲವೊಬ್ಬರು ಅದನ್ನು ಸ್ವಯಂ ಪಾಕ ದಾನ ಅಂತಾರೆ. ಅದನ್ನು ಯುಗಾದಿ ಮಹಾನವಮಿ ಹಬ್ಬದಲ್ಲಿ ಈ ರೀತಿ ಕೊಡ್ತೀವಿ ನಾವು. ಅದನ್ನು ಕೊಟ್ಟು ಬಂದ ಮೇಲೆ ಪ್ರತಿ ವರ್ಷವೂ ಕೂಡ ಯುಗಾದಿ ಹಬ್ಬದ ಸಮಯದಲ್ಲಿ ಅಥವಾ ದೇ ಹಿರಿಯರ ಪೂಜೆ ಮಾಡ್ತೀವಲ್ವ ನಾವು, ಆ ಸಮಯದಲ್ಲಿಯೂ ಕೂಡ ಮನೆಯಲ್ಲಿ ದಾಸಪ್ಪನವ್ರು ಬಂದು ದಾಸಪ್ಪನವ್ರಿಗೆ ಎಡೆ ಹಾಕಿ ಅವರು ಜಾಗಟೆ ಬಾನ್ಕೆ ಎಲ್ಲ ಬಾರಿಸಿದ್ರೇ ಅಲ್ಲಿಗೆ ನಮಗೆ ಹಬ್ಬ ಕಂಪ್ಲೀಟ್ ಆದಂಗೆ. ಜೊತೆಗೆ ನಾವು ಮುಡುಪನ್ನೆಲ್ಲ ಪೂಜೆ ಮಾಡಿರ್ತೀವಲ್ವ, ಮುಡುಪಿಗೆಲ್ಲ ಅದನ್ನೆಲ್ಲ ಪೂಜೆ ಮಾಡಿದ ನಂತರ ನಾವು ಮನೆ ದೇವ್ರಿಗೆ ಹಾಗೆ ಊರಲ್ಲಿರುವಂಥ ಎಲ್ಲ ದೇವ್ರುಗಳಿಗೂ ಕೂಡ, ಮಾರಮ್ಮಂಗೆ, ಆಂಜನೇಯ ಸ್ವಾಮಿಗೆಲ್ಲರಿಗೂ ಕೂಡ ಆರತಿಯನ್ನು ಮಾಡಿರ್ತೀವಿ. ಆರತಿನೆಲ್ಲ ಪೂಜೆ ಮಾಡಬೇಕು. ದಾಸಪ್ಪನವ್ರು ಬಂದು ಹೋದ್ಮೇಲೆ ನಾವು ಮನೆಯವರೆಲ್ಲ ಊಟ ಮಾಡೋದು.
ಇನ್ನು ಮುಡುಪಿಗೆಲ್ಲ ಪೂಜೆ ಮಾಡಿ ಮುಡುಪಿಗೂ ಕೂಡ ದುಡ್ಡು ಹಾಕೋರು ಹಾಕ್ತಾರೆ. ಪೂರ್ತಿಯಾಗಿ ಮುಡುಪು ತುಂಬಿದ ನಂತರ ಆ ದೇವಸ್ಥಾನಕ್ಕೆ ಹೋಗಿ ನಾವು ಮುಡುಪನ್ನೆಲ್ಲ ಹಾಕಿ ಪೂಜೆ ಮಾಡ್ಕೊಂಡು ಬರಬೇಕು. ತಿರುಪತಿಗೆ ಹೋಗಿ ಮುಡುಪೆಲ್ಲ ಹಾಕಿ ಬಂದ ನಂತರ ಮನೆಯಲ್ಲಿ ಹರಿಸೇವೆ ಅಂತ ಮಾಡಬೇಕಾಗತ್ತೆ. ಯಾವಾಗೆಲ್ಲ ಮುಡುಪು ತುಂಬುತ್ತೋ ಆವಾಗೆಲ್ಲ ನಾವು ತಗೊಂಡೋಗಿ ಹಾಕಿ ಹರಿಸೇವೆನ ಮಾಡಬೇಕು. ಮನೇಲಿ ಎಲ್ಲ ಪೂಜೆ ಮುಗಿಸಿ ಮಾರಮ್ಮಂದು ಪೂಜೆನೂ ಕೂಡ ಮಾಡ್ತಾಯಿದ್ದೀವಿ. ಆರತಿ ಮಾಡಿದ್ವಿ, ಅದನ್ನು ತಗೊಂಡೋಗಿ ಎಲ್ಲ ಬೆಳಗ್ಕೊಂಡು ಬಂದು ಆಮೇಲೆ ಇವಾಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಅಡುಗೆನೂ ಕೂಡ ಬೆಳಗ್ಗೆನೇ ಎಲ್ಲ ಮುಗಿಸಿದ್ವಿ. ಏನು ವಿಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ನಾವೇ ಅಡುಗೆ ಮಾಡಬೇಕು. ಹಾಗಾಗಿ ಕೋಸಂಬರಿ, ಕಾಳುಗೊಜ್ಜು, ಪಲ್ಯ, ಬೋಂಡ, ಚಿತ್ರಾನ್ನ, ಒಬ್ಬಟ್ಟು, ಹಾಗೆ ಅನ್ನ, ಒಬ್ಬಟ್ಟಿನ ಸಾರು, ಇಷ್ಟು ನಮ್ಮ ಯುಗಾದಿ ಹಬ್ಬದ ಅಡುಗೆ. ಊಟ ಚೆನ್ನಾಗಿತ್ತು. ಎಲ್ಲರೂ ಕೂಡ ನೆಂಟರು ಬಂದಿದ್ದರು, ಅವ್ರನ್ನೆಲ್ಲ ಮಾತಾಡ್ಸಿದ್ವಿ. ಸಂಜೆಗೆ ಯುಗಾದಿ ಉತ್ಸವ ಕೂಡ ಇತ್ತು. ದೇವರನ್ನು ಮೆರವಣಿಗೆ ಮಾಡಿಸ್ತಾರೆ ಯುಗಾದಿ ಹಬ್ಬದ ದಿವಸ. ಒಟ್ಟಿನಲ್ಲಿ ಎಲ್ಲವೂ ಕೂಡ ತುಂಬ ಚೆನ್ನಾಗಾಯಿತು. ಹಿಂದಿನ ದಿವಸನೇ ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬ ಆಚರಣೆ ಮಾಡಿ ಇಲ್ಲಿಗೆ ಬಂದು ಎಲ್ಲರ ಜೊತೆ ಸೇರಿ ಹಬ್ಬನ ಆಚರಣೆ ಮಾಡಿದ್ದು ತುಂಬಾ ಖುಷಿ ಆಯಿತು. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.